ಲಂಚ ಪ್ರಕರಣದಲ್ಲಿ ವಿದೇಶದಲ್ಲಿ ಹೇಗೂ Adani ಸಿಲ್ಕೊಂಡಿದ್ದಾರೆ. ಒಂದರ ಬಳಿಕ ಒಂದು ದೇಶ Adani ಜೊತೆ ತಮ್ಮ ಸಂಬಂಧಗಳ ಮರುಪರಿಶೀಲನೆಗೆ ಮುಂದಾಗ್ತಿವೆ. ಕೀನ್ಯಾ, ಆಸ್ಟ್ರೇಲಿಯಾ, ಬಾಂಗ್ಲಾದೇಶ ಸೇರಿದಂತೆ ಹಲವು ದೇಶಗಳಿಂದ ಬರ್ತಿರುವ ಸುದ್ದಿಗಳು Adani ಗುಂಪಿಗೆ ಗುಡ್ ನ್ಯೂಸ್ ಅಂತೂ ಅಲ್ಲ. ಇದರ ಮಧ್ಯೆನೇ ಭಾರತದಲ್ಲೂ ಅದಾನಿಗೆ ಹೊಸ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ. Andhra Pradesh ಸರ್ಕಾರ ಗೌತಮ್ Adani ನೇತೃತ್ವದ ಗುಂಪಿನೊಂದಿಗೆ ವಿದ್ಯುತ್ ಒಪ್ಪಂದವನ್ನು ರದ್ದುಗೊಳಿಸೋಕೆ ಯೋಜಿಸ್ತಿದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಇದಕ್ಕೆ ಕಾರಣ ರಾಯ್ಟರ್ಸ್ ಪ್ರಕಟಿಸಿರುವ ವರದಿ. Andhra Pradesh ಸರ್ಕಾರ ಹಿಂದಿನ ಆಡಳಿತದ ಎಲ್ಲ ಆಂತರಿಕ ಫೈಲ್ಗಳನ್ನ ಅಗೀತಿದೆ ಅಂತ ವರದಿ ಹೇಳ್ತಿದೆ. ಯುಎಸ್ ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಕಮಿಷನ್ ಅಂದ್ರೆ ಎಸ್ಇಸಿ ಗೌತಮ್ Adani, ಸಾಗರ್ Adani ಮತ್ತು ಇತರರ ವಿರುದ್ಧ ಎರಡು ಸಾವಿರ ಕೋಟಿ ರೂಪಾಯಿ ಲಂಚ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪಿಸಿದ ಕೆಲವು ದಿನಗಳ ನಂತರ ಈ ಬೆಳವಣಿಗೆ ನಡೆದಿದೆ. Andhra Pradesh ಸರ್ಕಾರ ಹಿಂದಿನ ವೈಎಸ್ಆರ್ ಆಡಳಿತದ ಅವಧಿಯ ಆಂತರಿಕ ಕಡತಗಳನ್ನ Adani ಲಂಚ ಪ್ರಕರಣಕ್ಕೆ ಸಂಬಂಧಪಟ್ಟ ಮಾಹಿತಿಗಾಗಿ ಅಗಿತಾ ಇದೆ. Andhra Pradesh ರಾಜ್ಯ ಸರ್ಕಾರ ಅಧಿಕೃತ ಕಡತಗಳನ್ನ ಪರಿಶೀಲಿಸುತ್ತಿದೆ ಮತ್ತು Adani ಗ್ರೂಪ್ಗೆ ಸಂಬಂಧಪಟ್ಟ ವಿದ್ಯುತ್ ಸರಬರಾಜು ಒಪ್ಪಂದವನ್ನು ರದ್ದುಗೊಳಿಸುವ ಸಾಧ್ಯತೆ ಇದೆಯಾ ಅಂತ ಪರಿಶೀಲಿಸುತ್ತೆ ಅಂತ ನವೆಂಬರ್ ಇಪ್ಪತ್ತಾರರಂದು ರಾಜ್ಯದ ಹಣಕಾಸು ಸಚಿವ ಪಯ್ಯಾವುಲಾ ಕೇಶವ್ ಅವರನ್ನ ಉಲ್ಲೇಖಿಸಿ ಸುದ್ದಿಸಂಸ್ಥೆ ರಾಯ್ಟರ್ಸ್ ವರದಿ ಮಾಡಿದೆ. Andhra Pradesh ದ ರಾಜ್ಯ ಸರ್ಕಾರ ಹಿಂದಿನ ಆಡಳಿತದ ಎಲ್ಲಾ ಆಂತರಿಕ ಫೈಲ್ಗಳನ್ನ ಅಗೀತಿದೆ ಅಂತ ಸಚಿವ ಕೇಶವ್ ಸೋಮವಾರ ಸುದ್ದಿಸಂಸ್ಥೆಗೆ ತಿಳಿಸಿದ್ದಾರೆ. ನಾವು ಮುಂದೆ ಏನ್ ಮಾಡಬಹುದು ಅನ್ನೋದನ್ನ ಪರಿಶೀಲಿಸ್ತೇವೆ. ಒಪ್ಪಂದವನ್ನ ರದ್ದುಗೊಳಿಸುವ ಸಾಧ್ಯತೆ ಇದೆಯಾ? ರಾಜ್ಯ ಸರ್ಕಾರವು ಈ ವಿಷಯವನ್ನ ನಿಕಟವಾಗಿ ಪರಿಶೀಲಿಸುತ್ತಿದೆ ಅಂತ ಸಚಿವರು ವರದಿ ಪ್ರಕಾರ ಹೇಳಿದ್ದಾರೆ. ಈ ಬೆಳವಣಿಗೆ ಬಗ್ಗೆ ರಾಯ್ಟರ್ಸ್ ಪ್ರಶ್ನೆಗಳಿಗೆ Adani ಗ್ರೂಪ್ನ ವಕ್ತಾರರು ತಕ್ಷಣ ಪ್ರತಿಕ್ರಿಯಿಸಲಿಲ್ಲ. ಭಾರತೀಯ ಅಧಿಕಾರಿಗಳಿಗೆ ಆಪಾದಿತ ಲಂಚವನ್ನ ಪಾವತಿಸಿದ ನಂತರ Andhra Pradesh ದ ವಿದ್ಯುತ್ ವಿತರಣಾ ಕಂಪನಿಗಳು ಅಂದಾಜು ಏಳು ಗಿಗಾವ್ಯಾಟ್ ಸೌರಶಕ್ತಿಯನ್ನ ಖರೀದಿಸೋಕೆ ವಿದ್ಯುತ್ ಸರಬರಾಜು ಒಪ್ಪಂದವನ್ನ ಮಾಡಿಕೊಂಡಿದ್ವು. ಈ ಒಪ್ಪಂದದ ಮೊತ್ತವು ಯಾವುದೇ ಭಾರತೀಯ ರಾಜ್ಯಕ್ಕಿಂತ ಹೆಚ್ಚಿನ ಮೊತ್ತವಾಗಿತ್ತು ಅಂತ ಅಮೆರಿಕ ಅಧಿಕಾರಿಗಳ ದೋಷಾರೋಪಣಾ ಪಟ್ಟಿ ಹೇಳುತ್ತೆ. ಈ ಬಗ್ಗೆನೂ ರಾಯ್ಟರ್ಸ್ ವರದಿಯಲ್ಲಿ ಉಲ್ಲೇಖ ಇದೆ. ರಾಜ್ಯದ ಹಿಂದಿನ ಆಡಳಿತ ಪಕ್ಷವಾದ ವೈಎಸ್ಆರ್ ಕಾಂಗ್ರೆಸ್ ಪಕ್ಷ ಯಾವುದೇ ತಪ್ಪು ಮಾಡಿರೋದನ್ನ ಕಳೆದ ವಾರ ನಿರಾಕರಿಸಿದೆ. Adani ಗ್ರೀನ್ ಎನರ್ಜಿ ಲಿಮಿಟೆಡ್ನಲ್ಲಿ ಶೇಕಡ ಇಪ್ಪತ್ತರಷ್ಟು ಪಾಲನ್ನು ಹೊಂದಿರುವ ಫ್ರೆಂಚ್ ತೈಲ ಮೇಜರ್ ಟೋಟಲ್ ಎನರ್ಜೀಸ್ ಸೋಮವಾರ Adani ಗ್ರೂಪ್ನಲ್ಲಿ ಹೆಚ್ಚಿನ ಹೂಡಿಕೆಯನ್ನು ನಿಲ್ಲಿಸಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Adani ಕುರಿತು ಹಿಂಡನ್ಬರ್ಗ್ ವರದಿಯನ್ನ ಬಿಡುಗಡೆ ಮಾಡಿದ ನಂತರ ಅಮೆರಿಕ ಪ್ರಾಧಿಕಾರದ ಗಂಭೀರ ಆರೋಪ Adani ಗ್ರೂಪ್ಗೆ ದೊಡ್ಡ ಹಿನ್ನಡೆಯಾಗಿದೆ. ಯುಎಸ್ ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಕಮಿಷನ್ ಗೌತಮ್ Adani, ಸಾಗರ್ Adani ಮತ್ತು ಇತರರ ವಿರುದ್ಧ ಲಂಚ ಮತ್ತು ವಂಚನೆಯ ಆರೋಪವನ್ನ ಹೊರಿಸಿದೆ. ಒಡಿಶಾ, ತಮಿಳುನಾಡು, ಛತ್ತೀಸ್ಗಢ, Andhra Pradesh ಮತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸೌರ ವಿದ್ಯುತ್ ಸರಬರಾಜು ಯೋಜನೆಗಳನ್ನ ಪಡೆಯುವ ಭರವಸೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಹೆಸರು ಬಹಿರಂಗಪಡಿಸದ ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲಂಚ ಪಾವತಿಯಲ್ಲಿ Adani ಮತ್ತು ಅವರ ಕಂಪನಿಯ ಇತರರು ಭಾಗಿಯಾಗಿದ್ದಾರೆ ಅಂತ ಅಮೆರಿಕದಲ್ಲಿ ಆರೋಪಿಸಲಾಗಿದೆ. ಸುದ್ದಿಸಂಸ್ಥೆ ಉಲ್ಲೇಖಿಸಿರುವ ಎಸ್ಇಸಿ ದೋಷಾರೋಪಣೆಯ ಪ್ರಕಾರ Andhra Pradesh ದ ರಾಜ್ಯ ವಿದ್ಯುತ್ ವಿತರಣಾ ಕಂಪನಿಗಳು Adani ಗ್ರೂಪ್ನಿಂದ ವಿದ್ಯುತ್ ಖರೀದಿಸೋಕೆ ಒಪ್ಪಿಕೊಳ್ಳುವಂತೆ ಮಾಡೋಕೆ ಇನ್ನೂರ ಇಪ್ಪತ್ತೆಂಟು ಮಿಲಿಯನ್ ಡಾಲರ್ ಅಂದ್ರೆ ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಲಂಚವನ್ನ ಸರ್ಕಾರಿ ಅಧಿಕಾರಿಗಳಿಗೆ ಪಾವತಿಸಲಾಗಿತ್ತು. ನವೆಂಬರ್ ಇಪ್ಪತ್ತೊಂದರಂದು Adani ಗ್ರೂಪ್ ಅಧಿಕೃತವಾಗಿ ಈ ಆರೋಪಗಳನ್ನ ನಿರಾಕರಿಸಿದೆ. ಆರೋಪಗಳನ್ನ ಆಧಾರರಹಿತ ಅಂತ ಕರೆದಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.